ಜ್ವರ ಎಂದರೇನು? ಜ್ವರ ಏಕೆ ಬರುತ್ತದೆ? ಅದಕ್ಕೆ ಕಾರಣಗಳೇನು? ಜ್ವರ ಹೇಗೆ ಶುರುವಾಗುತ್ತದೆ? ಜ್ವರಗಳ ವಿಧಗಳು ಯಾವುವು? ಜ್ವರ ಒಂದು ರೋಗವಾ ಅಥವಾ ಅಲ್ಲವಾ? ಜ್ವರ ಒಂದು ದೇಹದ ಸ್ವಾಭಾವಿಕ ಪ್ರಕ್ರಿಯೆ ಮತ್ತು ದೇಹದ ಉಷ್ಣ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಅಥವಾ ತೊಂಬತ್ತೆಂಟು ಪಾಯಿಂಟ್ ಆರು ಡಿಗ್ರಿ ಫಾರೆನ್ಹೀಟ್ಗಿಂತ ಹೆಚ್ಚಿದ್ದರೆ ಅದನ್ನು ಜ್ವರ ಎಂದು ಕರೆಯುತ್ತೇವೆ. ಡೆಂಗ್ಯೂ, ಕೋವಿಡ್ ಅಂತ ವೈರಸ್ಗಳು, ಟೈಫಾಯ್ಡ್, ಟಿಬಿ ಅಂತ ಬ್ಯಾಕ್ಟೀರಿಯಾಗಳು, ಮಲೇರಿಯಾ ಅಂತ ಪ್ಯಾರಾಸೈಟ್ಗಳಿಂದ ಜ್ವರ ಬರುತ್ತದೆ. ಈ ಬ್ಯಾಕ್ಟೀರಿಯಾ, ವೈರಸ್ಗಳಂಥ ಸೂಕ್ಷ್ಮ ಜೀವಿಗಳು ಏನಾದರೂ ದೇಹದಲ್ಲಿ ಪ್ರವೇಶ ಮಾಡಿದಾಗ ಅದರ ವಿರುದ್ಧ ಹೋರಾಡಲು ಬಿಳಿ ರಕ್ತ ಕಣಗಳು ಆಕ್ಟಿವ್ ಆಗುತ್ತವೆ. ಇದನ್ನು ರಕ್ಷಾ ಕವಚ ಎಂದು ಹೇಳುತ್ತೇವೆ. ಈ ಬಿಳಿ ರಕ್ತ ಕಣಗಳು ಶತ್ರುಗಳೊಂದಿಗೆ ಹೋರಾಡಲು ಸೈಟೋಕೈನ್ಸ್ ಎಂಬ ರಾಸಾಯನಿಕಗಳನ್ನು ಬಿಡುಗಡೆ ಮಾಡುತ್ತದೆ. ಈ ಸೈಟೋಕೈನ್ಸ್ ರಾಸಾಯನಿಕವನ್ನು ಕನ್ನಡದಲ್ಲಿ ಜೀವಕೋಶ ಸಂದೇಶವಾಹಕ ಎಂದು ಕರೆಯುತ್ತೇವೆ. ಈ ಸೈಟೋಕೈನ್ಸ್ ರಾಸಾಯನಿಕವು ಮಿದುಳಿನಲ್ಲಿರುವ ಹೈಪೋಥಾಲಮಸ್ಗೆ ತಲುಪುತ್ತದೆ. ಹೈಪೋಥಾಲಮಸ್ ಅಂದರೆ ಅಧಶ್ಚೇತ ಗ್ರಂಥಿ ಎಂದು ಕರೆಯುತ್ತೇವೆ. ಇದರ ಕಾರ್ಯ ದೇಹದ ಉಷ್ಣತೆಯನ್ನು ಅಳೆಯುತ್ತದೆ. ಅಂದರೆ ಬಿಸಿಯಾಗಿದೆಯೋ ಅಥವಾ ತಂಪಾಗಿದೆಯೋ ಎಂದು ನಿಗಾ ಇಡುತ್ತದೆ. ಇನ್ನು ಸರಳವಾಗಿ ಹೇಳಬೇಕೆಂದರೆ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಸುತ್ತಲೇ ಇರುವಂತೆ ನೋಡಿಕೊಳ್ಳುವುದು ಇದರ ಕೆಲಸ. ಈ ಸೈಟೋಕೈನ್ಸ್ ರಾಸಾಯನಿಕವು ಮಿದುಳಿನಲ್ಲಿರುವ ಹೈಪೋಥಾಲಮಸ್ಗೆ ತಲುಪಿದ ನಂತರ ಒಂದು ಸಂದೇಶ ಕೊಡುತ್ತದೆ. ಅದೇನೆಂದರೆ, ಎಲೆ, ದೇಹದ ಉಷ್ಣದ ಮಿತಿಯನ್ನು ಹೆಚ್ಚಿಸು, ಈಗ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಅಲ್ಲ, ಮೂವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಅನ್ನು ಹೊಸದಾಗಿ ಸೆಟ್ಟಿಂಗ್ ಮಾಡು ಎಂದು ಹೇಳಿತೆಂದರೆ ಅದರ ಫಲಿತಾಂಶವೇ ಜ್ವರವಾಗುತ್ತದೆ. ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳಿಂದ ಬರುವ ಜ್ವರ ಸೋಂಕು ಸಹಿತ ಜ್ವರವಾದರೆ, ಡ್ರಗ್ಸ್ ಮತ್ತು ಲಸಿಕೆಗಳನ್ನು ಪಡೆದಾಗ ಮತ್ತು ಹೀಟ್ ಸ್ಟ್ರೋಕ್ಗಳಿಂದ ಬರುವ ಜ್ವರಗಳು ಸೋಂಕುರಹಿತ ಜ್ವರಗಳಾಗಿವೆ. ಆದರೆ ಜ್ವರ ಒಂದು ರೋಗವಲ್ಲ, ಅದು ದೇಹದಲ್ಲಿ ಏನೋ ತಪ್ಪಾಗಿದೆ ಎಂದು ಸೂಚಿಸುತ್ತದೆ. ಇನ್ನೂ ಸರಳವಾಗಿ ಹೇಳಬೇಕೆಂದರೆ ನಮ್ಮ ದೇಹವನ್ನು ರಕ್ಷಿಸುವ ಒಂದು ಪ್ರಕ್ರಿಯೆ ಎಂದು ಹೇಳುತ್ತೇವೆ. ಮಾಹಿತಿ ಇಷ್ಟವಾದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.